UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಸಮಿತಿ ಪದಾಧಿಕಾರಿಗಳ ನೇತೃತ್ವದಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರಿನ ಕರ್ನಾಟಕ ರಾಜ್ಯ ರೈತರ ಸಂಘ, AITUC taluk ಸಮಿತಿ, ದಲಿತ ಸೇನಾ ಸಮಿತಿ, ಬಾಬು ಜಗಜೀವನ್ ರಾಮ್ ಜನಜಾಗೃತಿ ವೇದಿಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇವರ ಸಹಯೋಗದಲ್ಲಿ ಧರ್ಮಸ್ಥಳದಲ್ಲಿ ನಡೆದ ಸೌಜನ್ಯ ಸಾಮೂಹಿಕ ಅತ್ಯಾಚಾರ ನಡೆಸಿ ಕೊಲೆಗೈದ ಪ್ರಭಾವಿ ಆರೋಪಿಗಳನ್ನು ಬಂಧಿಸಿ ಉಗ್ರ ಶಿಕ್ಷೆಯನ್ನು ವಿಧಿಸಬೇಕೆಂದು ಒತ್ತಾಯಿಸಿ ಹೂವಿನಹಡಗಲಿ ಪಟ್ಟಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಸಮಿತಿಯ ಅಧ್ಯಕ್ಷ ಸಿದ್ದಪ್ಪ ಹೊಸ್ಮನಿಯವರು ಮಾತನಾಡಿ, ಧರ್ಮಸ್ಥಳದ ಸೌಜನ್ಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿ ಕೊಲೆಗೈದ ಪ್ರಭಾವಿ ಆರೋಪಿಗಳನ್ನು ಬಂಧಿಸಬೇಕು ಎಂದು ಅವರು ಒತ್ತಾಯಿಸಿದರು. ಮಕ್ಕಳ ಮೇಲೆ ನಡೆಯುವ ಇಂಥ ದುರಂತಗಳನ್ನು ತಡೆಯಬೇಕಾದರೆ ಉಗ್ರ ಶಿಕ್ಷೆ ವಿಧಿಸಬೇಕೆಂದು, ಇದು ಮುಂದೆ ಮಾಡುವ ತಪ್ಪಿಗೆ ಉತ್ತಮವಾದ ಪಾಠವಾಗುತ್ತದೆ ಎಂದರು. AITUC ಸಹ ಕಾರ್ಯದರ್ಶಿ ಬಸವರಾಜ ಸಂಸಿ ಮಾತನಾಡಿ, ಸೌಜನ್ಯ ಪ್ರಕರಣದ ರಹಸ್ಯಗಳನ್ನು ಬಯಲಿಗೆಳೆದ ಸಮೀರ್ ಎಂಬ ಯೂಟ್ಯೂಬರ್ಗೆ ಸೂಕ್ತ ರಕ್ಷಣೆಯನ್ನು ನೀಡಬೇಕಾಗಿದೆ. ಸಂತೋಷ್ ರಾವ್ ಕುಟುಂಬಕ್ಕೆ ರಾಜ್ಯ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕು. ಕನ್ನಡ ನಾಡಿನ ಧರ್ಮದ ನೆಲೆಬೀಡು ಎಂದೇ ಗುರುತಿಸಿಕೊಂಡಿರುವ ಧರ್ಮಸ್ಥಳದಲ್ಲಿ ಇಂತಹ ಅನಾಹುತ ನಡೆದಿರುವುದು ಖೇದಕರ ಸಂಗತಿಯಾಗಿದೆ. 2012 ಅಕ್ಟೋಬರ್ 9ರಂದು ನಡೆದಂಥ ದ್ವಿತೀಯ PUC ಓದುತ್ತಿದ್ದ 17 ವರ್ಷದ ಬಾಲಕಿ ಸೌಜನ್ಯ ಮೇಲೆ ನಡೆದಂತಹ ಅತ್ಯಾಚಾರ ಕೊಲೆಗೈದ ಘಟನೆಯ ಬಗ್ಗೆ ಪೊಲೀಸರಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ನಡೆಸಲಾಗಿತ್ತು. ಸಂತೋಷ್ ರಾವ್ ಎಂಬ ಮಾನಸಿಕ ಅಸ್ವಸ್ಥ ವ್ಯಕ್ತಿಯನ್ನು ಸೌಜನ್ಯಳನ್ನು ಅತ್ಯಾಚಾರ ಎಸಗಿ ಕೊಲೆಗೈದ ಆರೋಪಿ ಎಂದು ಬಿಂಬಿಸಿ ಜೈಲಿಗೆ ಹಾಕಿದ್ದರು. CBI ವಿಶೇಷ ನ್ಯಾಯಾಲಯ ಸಂತೋಷ್ ರಾವ್ ಅವರನ್ನು ನಿರಪರಾಧಿ ಎಂದು ತೀರ್ಪು ನೀಡಿ ಬಿಡುಗಡೆ ಮಾಡಿತ್ತು. ನಿಜವಾದ ಆರೋಪಿಗಳು ಬೇರೆ ಇದ್ದಾರೆ ಎಂದು ತನಿಖೆಯನ್ನು ಆರಂಭಿಸಲಾಗಿತ್ತು. ಧರ್ಮಸ್ಥಳದ ಪ್ರಭಾವಿಗಳಿಂದಲೇ ಈ ಕೃತ್ಯ ನಡೆದಿದೆ ಎಂದು 13 ವರ್ಷಗಳಿಂದ ಮಾತು ಕೇಳಿಬರುತ್ತಾ ಇದೆ. ಯೂಟ್ಯೂಬರ್ ಸಮೀರ್ ಕೂಡ ತನಿಖೆಯ ವರದಿಯ ಮೂಲಕ ಇದನ್ನೇ ಹೊರಗೆಳೆದಿದ್ದಾರೆ ಎಂದರು.
ಕೊಟ್ಟೂರಿನ ರೈತ ಸಂಘದ ಮಲ್ಲಿಕಾರ್ಜುನ್ ಅವರು, ರೈತ ಸಂಘದ ಕಾರ್ಯದರ್ಶಿ ಎಂ ಶಿವರಾಜ್, ವಿಠಲ್ ನಾಯ್ಕ್, ಮಂಜು ನಾಯ್ಕ್, ದುರ್ಗಪ್ಪ, VB Channabasappa, Basavaraj, Maddi Fakirappa, Venkatesh Naik, ಪ್ರಗತಿಪರ ಸಂಘಟನೆಯ ಜಂಗ್ಲಿ ಸಾಬ್, ದುರ್ಗೇಶ್ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ತಹಸೀಲ್ದಾರ್ ಸಂತೋಷ್ ಕುಮಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಆದ್ರೆ SIT ರಚನೆ ಆಗಿ ಒಂದು ತಿಂಗಳಾದ್ರೂ ಸಹಿತ, ಆ ಒಬ್ಬ ವ್ಯಕ್ತಿ ಬಂದು ಒಂದು ತಿಂಗಳಾದ್ರೂ ಸಹಿತ ನಾನು ಸಾಕ್ಷಿ ಇದಾವೆ, ನಾನು ಅವುಗಳನ್ನು ತೋರಿಸ್ತೀನಿ ಅಂದ್ರೂ ಸಹಿತ ಇನ್ನೂವರೆಗಾದ್ರೂ ಸಹಿತ ಯಾವುದೇ ರೀತಿಯ ತನಿಖೆ ಮುಂದುವರಿತಾ ಇಲ್ಲ. ಇದಕ್ಕೋಸ್ಕರ ಪ್ರಗತಿಪರ ಸಂಘಟನೆಗಳು ಬಹಳಷ್ಟು ನೋವಲ್ಲಿದ್ದಾವೆ ಮತ್ತು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಕಾರಣ ಏನಪ್ಪಾ ಅಂದ್ರೆ, SIT ಯಾರ ಪ್ರಭಾವಕ್ಕೆ, ಪ್ರಭಾವಿ ವ್ಯಕ್ತಿಗಳ ಪ್ರಭಾವಕ್ಕೆ ಒಳಗಾಗದೆ ದಯವಿಟ್ಟು ಸೂಕ್ತವಾದ ತನಿಖೆಯನ್ನು ಮಾಡಬೇಕು. ಮತ್ತು ಅಲ್ಲಿ ನಡೆದಂತಹ ಎಲ್ಲ ಅತ್ಯಾಚಾರ ಮತ್ತು ಕೊಲೆಗಳಿಗೆ, ದಶಕಗಳಿಂದ ನಡೆದಂತಹ ಅತ್ಯಾಚಾರಗಳು ಕೇವಲ ಸೌಜನ್ಯ ಕೇಸ್ ಅಷ್ಟೇ ಅಲ್ಲ, ಸೌಜನ್ಯ ಕೇಸ್ನಿಂದ ಹಲವಾರು ಕೊಲೆ ಮತ್ತು ಕೇಸ್ಗಳು ಹೊರ ಬರ್ತಾ ಇದ್ದಾವೆ. ಪ್ರತಿದಿನ ಪ್ರತಿಯೊಬ್ಬರು ಸಹಿತ ಒಂದೊಂದು ಕೇಸ್ಗಳು ಬರ್ತಾ ಇದ್ದಾವೆ. ನನ್ನ ತಂದೆಯನ್ನ ಕೊಲೆ ಮಾಡಿದ್ದಾರೆ, ನನ್ನ ತಾಯಿಯನ್ನ ಕೊಲೆ ಮಾಡಿದ್ದಾರೆ, ನನ್ನ ಅಕ್ಕನನ್ನ ಕೊಲೆ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ಪ್ರತಿದಿನ ಒಂದೊಂದು ಕೇಸ್ಗಳು, ಹೊಸ ಹೊಸ ಕೇಸ್ಗಳು ಬರ್ತಾ ಇದ್ದಾವೆ. ಅವುಗಳೆಲ್ಲವನ್ನು ಸಹಿತ ಸಮಗ್ರವಾಗಿ ತನಿಖೆ ನಡೆಸಿ SIT ಸಹಿತ ಅವೆಲ್ಲರಿಗೂ ಸಹಿತ ಸೂಕ್ತವಾದಂತಹ ನ್ಯಾಯವನ್ನು ದೊರಕಿಸಿಕೊಡಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಪ್ರಗತಿಪರ ಸಂಘಟನೆಗಳು ಕೇವಲ ಹಡಗಲಿ ತಾಲೂಕಿನಲ್ಲ, ರಾಜ್ಯಾದ್ಯಂತ ಹೋರಾಟಗಳನ್ನು ನಡೆಸ್ತವೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ಪಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನೋಡಿ, ನೀವು ಕೇವಲ ಧರ್ಮಸ್ಥಳದಲ್ಲಿ ನಾವು ಯಾವುದೇ ಧರ್ಮವನ್ನು ಕುರಿತು ಮಾತಾಡ್ತಾ ಇಲ್ಲ, ಯಾವ ಧರ್ಮ ವಿರೋಧಿಗಳಲ್ಲ ನಾವು. ನಾವು ಹಿಂದೂಗಳೇ. ಅಲ್ಲಿ ನಡೆದಿರುವುದು ಹಿಂದೂಗಳ ಮೇಲೆ ಅತ್ಯಾಚಾರ ನಡೆದವೆ. ನಾವು ಯಾವ ಧರ್ಮದ ವಿರೋಧ ಅಲ್ಲ. ನಾವೊಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಮ್ಮಲ್ಲೆಲ್ಲ ಹಿಂದೂ ರಕ್ತ, ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ, ನಮ್ಮಲ್ಲಿಲ್ಲ ಕ್ರೈಸ್ತ ರಕ್ತ, ನಮ್ಮಲ್ಲಿರುವುದು ಒಂದೇ ರಕ್ತ, ಅದುವೇ ಮಾನವ ಕೆಂಪು ರಕ್ತ. ಅಂದ್ರೆ ನಾ ಹೇಳ್ತಾ ಇರೋದು, ಎಲ್ಲಾ ರಾಜ್ಯದ ಜನರಿಗೆ ಹೇಳ್ತಾ ಇರೋದು, ಕೇವಲ ಈ ತನಿಖೆ ಏನಾಗ್ಬೇಕಂದ್ರೆ ಒಂದು ಧರ್ಮದ ಆಧಾರದ ಮೇಲೆ, ಒಬ್ಬ ವ್ಯಕ್ತಿಯ ಪ್ರಭಾವಿ ವ್ಯಕ್ತಿಯ ಆಧಾರದ ಮೇಲೆ ಅಲ್ಲ, ಮಾನವೀಯತೆಯಿಂದ ಈ ಒಂದು ತನಿಖೆ ಆಗಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಇದು ಕೇವಲ ಇಷ್ಟಕ್ಕೆ ನಿಲ್ಲುವುದಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಬಹಳಷ್ಟು ದೊಡ್ಡದಾಗಿ ಹೋರಾಟ ಮಾಡಬೇಕಾಗುತ್ತೆ ಎಂಬ ಮಾತುಗಳನ್ನ ಹೇಳ್ತಾ.
ಎಂದು ಹೆಸರುವಾಸಿಯಾದಂಥ ಒಂದು ಸ್ಥಳ. ಅಲ್ಲಿ ನಡಿಬಾರ್ದು ನಡೀತಾ ಐತಿ. ಸೌಜನ್ಯ, ಅನನ್ಯ ಭಟ್, ನೂರಾರು ಮಹಿಳೆಯರು ಅತ್ಯಾಚಾರಕ್ಕೊಳಗಾಗಿ ಕೊಲೆಗೈದು ಅನಾಮಿಕ ವ್ಯಕ್ತಿ ನಾನೇ ಎಷ್ಟೋ ಹೆಣಗಳನ್ನ ಹೂಚಿಟ್ಟಿದ್ದೀನಿ, ಬರ್ರಿ ತನಿಖೆ ಮಾಡ್ರಿ ಅಂತ ಅವನು ರಾಜಾರೋಷವಾಗಿ, ಅಂದ್ರೆ ಧೈರ್ಯವಾಗಿ ಹೇಳ್ತಾನ. ಅವನು ನಾನು ತಪ್ಪು ಮಾಡೀನಿ, ಆ ತಪ್ಪಿನೊಳಗೆ ನನಗೂ ನನ್ನ ಫ್ಯಾಮಿಲಿಗೂ ನನ್ನ ಕುಟುಂಬಕ್ಕೂ ನನ್ನ ಒಂದು ಮುಂದಿನ ಪೀಳಿಗೆಗಳಿಗೆ ಈ ರೀತಿ ಅನ್ಯಾಯ ಆಗಬಾರ್ದು, ನಾನು ಈ ನಿಜ ಒಪ್ಕೊಂಡ್ಬಿಟ್ರೆ ಪೊಲೀಸರು ನನಗೆ ಶಿಕ್ಷೆ ಕೊಡ್ತಾರಂತ ಗೊತ್ತಿದ್ರು ಅವನು ನೇರವಾಗಿ ಬಂದು ಹೇಳ್ತಾನ. SIT ತನಿಖೆ ರಚನೆ ಮಾಡೋದ್ರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸಂಪೂರ್ಣ ವಿಫಲವಾಗೈತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಬಂಧುಗಳೇ. ಕಾರಣ ಏನಂದ್ರೆ, ಒಬ್ಬ ಕರ್ನಾಟಕ ರಾಜ್ಯದ ಹೈಕೋರ್ಟ್ ನ್ಯಾಯಾಧೀಶರು ಅಥವಾ ಭಾರತ ದೇಶದ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರನ್ನ ಆ SIT ತನಿಖೆ ಒಳಗ ಮುಖ್ಯಸ್ಥರನ್ನ ಮಾಡಬೇಕಾಗಿತ್ತು. ಮಾಡೋದ್ರಲ್ಲಿ ಸಂಪೂರ್ಣ ಕರ್ನಾಟಕ ರಾಜ್ಯ ವಿಫಲವಾಗೈತಿ. ಎರಡನೇದು, ಆ ಸಮೀರ್ ಎಂಬ ಯೂಟ್ಯೂಬರ್ ಆ ಒಂದು ಕೃತ್ಯವನ್ನ, ಆ ಒಂದು ಬಂಡವಾಳವನ್ನ ಸಂಪೂರ್ಣವಾಗಿ ಪಾರದರ್ಶಕವಾಗಿ ಯಾವುದೇ ಮುಲಾಜಿಗೆ ಒಳಗಾಗ್ಲಾರ್ದಂಗೆ ಆ ಬಯಲಿಗೆ ಎಳಿರ್ತಾನೆ. ಆ ಒಬ್ಬ ವ್ಯಕ್ತಿಗೆ ಕೊಡಬಾರ್ದು ಹಿಂಸೆ ಕೊಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಗೃಹ ಇಲಾಖೆ ಆತನಿಗೂ ಮತ್ತು ಆತನ ಕುಟುಂಬಕ್ಕೆ ಸಂಪೂರ್ಣ ಬೆಂಬಲ ಮತ್ತು ಬಂದೋಬಸ್ತ್ ಕೊಡಬೇಕು. ಮೂರನೇದು, ಸಂತೋಷ್ ರಾವ್ ಎಂಬ ವ್ಯಕ್ತಿ ಒಬ್ಬ ಅರಹುಚ್ಚ ಮತ್ತು ಆತ ಒಬ್ಬ ಮಾನಸಿಕ ಅಸ್ತವ್ಯಸ್ತ ಅಂತ ಗೊತ್ತಿದ್ರು ಅವತ್ತಿನ ಅಲ್ಲಿನ ತನಿಖಾಧಿಕಾರಿಗಳು ಅವನು ಒಬ್ಬ ಅರಹುಚ್ಚ ಅಂತ ಗೊತ್ತಿದ್ರು ತಗೊಂಡ್ಬಂದು ಜೈಲಿಗೆ ಹಾಕಿ ಅವನ್ನ ಕೊಡಬಾರ್ದು ಹಿಂಸೆ ಕೊಟ್ಟು ಒಳಗಾಕ್ತಾರೆ. ಆ ಒಳಗಾಕ್ತಂತ ಅವತ್ತಿನ ಏನು ಅಲ್ಲಿ ಆ ಸ್ಟೇಷನ್ ವ್ಯಕ್ತಿಗಳು ಮತ್ತು ಆ ಅಧಿಕಾರಿಗಳನ್ನ ಗಲ್ಲು ಶಿಕ್ಷೆ ನೀಡಬೇಕು. ಅವ್ರಿಗೆ ಸಂಪೂರ್ಣ ನೌಕರಿಯಿಂದ ವಜಾ ಮಾಡಿ ಅವರಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಆವಾಗ ಸೌಜನ್ಯ ಮತ್ತು ಅನನ್ಯ ಭಟ್ಟ ಮತ್ತು ನೂರಾರು ಮಹಿಳೆಯರ ಸಾವಿಗೆ ನ್ಯಾಯ ಸಿಗ್ತತಿ ಅನ್ನೋದೊಂದು ಭರವಸೆ ಸಿಗ್ತತಿ. ಇನ್ನೂ ಹಲವು
ಸ್ವಾಗತವನ್ನು ಕೋರ್ತಾ, ಇಂದು ಹಡಗಲಿ ತಾಲೂಕಿನ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಧರ್ಮಸ್ಥಳದಲ್ಲಿ ನಡೆದಂತಹ ಸೌಜನ್ಯ ಕೇಸ್ ಏನಿದೆ ಅಲ್ಲ, ಕೇವಲ ಸೌಜನ್ಯ ಅಷ್ಟೇ ಅಲ್ಲಿ ಮರಣ ಹೊಂದಿಲ್ಲ, ಸೌಜನ್ಯದಂತಹ ಎಷ್ಟೋ ಅಮಾಯಕ ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ಕೊಲೆ ನಡೆದಿದೆ ಅಂತೇಳಿ ಒಬ್ಬ ಜೀವಂತ ಸಾಕ್ಷಿ ಬಂದು ಅಲ್ಲಿ ಹೇಳ್ತಾ ಇದೆ. ಆದ್ರೆ SIT ರಚನೆ ಆಗಿ ಒಂದು ತಿಂಗಳಾದ್ರೂ ಸಹಿತ ಆ ಒಬ್ಬ ವ್ಯಕ್ತಿ ಬಂದು ಒಂದು ತಿಂಗಳಾದ್ರೂ ಸಹಿತ ನಾನು ಸಾಕ್ಷಿ ಇದಾವೆ, ನಾನು ಅವುಗಳನ್ನ ತೋರಿಸ್ತೀನಿ ಅಂದ್ರೂ ಸಹಿತ ಇನ್ನೂವರೆಗಾದ್ರೂ ಸಹಿತ ಯಾವುದೇ ರೀತಿಯ ತನಿಖೆ ಮುಂದುವರಿತಾ ಇಲ್ಲ. ಇದಕ್ಕೋಸ್ಕರ ಪ್ರಗತಿಪರ ಸಂಘಟನೆಗಳು ಬಹಳಷ್ಟು ನೋವಲ್ಲಿದ್ದಾವೆ ಮತ್ತು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಕಾರಣ ಏನಪ್ಪಾ ಅಂದ್ರೆ, SIT ಯಾರ ಪ್ರಭಾವಕ್ಕೆ, ಪ್ರಭಾವಿ ವ್ಯಕ್ತಿಗಳ ಪ್ರಭಾವಕ್ಕೆ ಒಳಗಾಗದೆ ದಯವಿಟ್ಟು ಸೂಕ್ತವಾದ ತನಿಖೆಯನ್ನ ಮಾಡಬೇಕು ಮತ್ತು ಅಲ್ಲಿ ನಡೆದಂತಹ ಎಲ್ಲ ಅತ್ಯಾಚಾರ ಮತ್ತು ಕೊಲೆಗಳಿಗೆ, ದಶಕಗಳಿಂದ ನಡೆದಂತಹ ಅತ್ಯಾಚಾರಗಳು ಕೇವಲ ಸೌಜನ್ಯ ಕೇಸ್ ಅಷ್ಟೇ ಅಲ್ಲ, ಸೌಜನ್ಯ ಕೇಸ್ನಿಂದ ಹಲವಾರು ಕೊಲೆ ಮತ್ತು ಕೇಸ್ಗಳು ಹೊರ ಬರ್ತಾ ಇದ್ದಾವೆ. ಪ್ರತಿದಿನ ಪ್ರತಿಯೊಬ್ಬರು ಸಹಿತ ಒಂದೊಂದು ಕೇಸ್ಗಳು ಬರ್ತಾ ಇದ್ದಾವೆ. ನನ್ನ ತಂದೆಯನ್ನ ಕೊಲೆ ಮಾಡಿದ್ದಾರೆ, ನನ್ನ ತಾಯಿಯನ್ನ ಕೊಲೆ ಮಾಡಿದ್ದಾರೆ, ನನ್ನ ಅಕ್ಕನನ್ನ ಕೊಲೆ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ ಅಂತೇಳಿ ಪ್ರತಿದಿನ ಒಂದೊಂದು ಕೇಸ್ಗಳು, ಹೊಸ ಹೊಸ ಕೇಸ್ಗಳು ಬರ್ತಾ ಇದ್ದಾವೆ. ಅವುಗಳೆಲ್ಲವನ್ನು ಸಹಿತ ಸಮಗ್ರವಾಗಿ ತನಿಖೆ ನಡೆಸಿ SIT ಸಹಿತ ಅವೆಲ್ಲರಿಗೂ ಸಹಿತ ಸೂಕ್ತವಾದಂತಹ ನ್ಯಾಯವನ್ನು ದೊರಕಿಸಿಕೊಡಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಪ್ರಗತಿಪರ ಸಂಘಟನೆಗಳು ಕೇವಲ ಹಡಗಲಿ ತಾಲೂಕಿನಲ್ಲ, ರಾಜ್ಯಾದ್ಯಂತ ಹೋರಾಟಗಳನ್ನು ನಡೆಸ್ತವೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ಪಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನೋಡಿ, ನೀವು ಕೇವಲ ಧರ್ಮಸ್ಥಳದಲ್ಲಿ ನಾವು ಯಾವುದೇ ಧರ್ಮವನ್ನು ಕುರಿತು ಮಾತಾಡ್ತಾ ಇಲ್ಲ, ಯಾವ ಧರ್ಮ ವಿರೋಧಿಗಳಲ್ಲ ನಾವು. ನಾವು ಹಿಂದೂಗಳೇ. ಅಲ್ಲಿ ನಡೆದಿರುವುದು ಹಿಂದೂಗಳ ಮೇಲೆ ಅತ್ಯಾಚಾರ ನಡೆದವೆ. ನಾವು ಯಾವ ಧರ್ಮದ ವಿರೋಧ ಅಲ್ಲ. ನಾವೊಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಮ್ಮಲ್ಲೆಲ್ಲ ಹಿಂದೂ ರಕ್ತ, ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ, ನಮ್ಮಲ್ಲಿಲ್ಲ ಕ್ರೈಸ್ತ ರಕ್ತ, ನಮ್ಮಲ್ಲಿರುವುದು ಒಂದೇ ರಕ್ತ, ಅದುವೇ ಮಾನವ ಕೆಂಪು ರಕ್ತ. ಅಂದ್ರೆ ನಾ ಹೇಳ್ತಾ ಇರೋದು ಎಲ್ಲಾ ರಾಜ್ಯದ ಜನರಿಗೆ ಹೇಳ್ತಾ ಇರೋದು, ಕೇವಲ ಈ ತನಿಖೆ ಏನಾಗ್ಬೇಕಂದ್ರೆ ಒಂದು ಧರ್ಮದ ಆಧಾರದ ಮೇಲೆ, ಒಬ್ಬ ವ್ಯಕ್ತಿಯ ಪ್ರಭಾವಿ ವ್ಯಕ್ತಿಯ ಆಧಾರದ ಮೇಲೆ ಅಲ್ಲ, ಮಾನವೀಯತೆಯಿಂದ ಈ ಒಂದು ತನಿಖೆ ಆಗಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಇದು ಕೇವಲ ಇಷ್ಟಕ್ಕೆ ನಿಲ್ಲುವುದಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಬಹಳಷ್ಟು ದೊಡ್ಡದಾಗಿ ಹೋರಾಟ ಮಾಡಬೇಕಾಗುತ್ತೆ ಎಂಬ ಮಾತುಗಳನ್ನ ಹೇಳ್ತಾ ನನಗೆ ಇಲ್ಲಿ ಮತ್ತೆ.